ಅದರ ಶಂಕುಸ್ಥಾಪನೆ ಮಾಡಿರೋದು DKShivakumar ಅವರ ಮುಳುಗಿಸುವ ಗುದ್ಲಿ ಪೂಜೆ. ಹಳ್ಳ ತೋಡ್ತಾರೆ ಅಂತಾರಲ್ಲ, ಗುದ್ಲಿ ಅಂದ್ರೆ ಗುದ್ಲಿ ಪೂಜೆ ಅಂದ್ರೆ ಹಳ್ಳ ತೋಡೋದು ಅಂತ. ನಮ್ಮಲ್ಲಿ ಹಳ್ಳ ತೋಡ್ತೀವಿ, ಗುದ್ಲಿ ಮಾಡಿ ಅದಕ್ಕೆ ತೆಂಗಿನಕಾಯಿ ಒಡೆದು ಹಾಲು ತುಪ್ಪ ಹಾಕಿ ಪೂಜೆ ಮಾಡ್ತೀವಿ ನಾವು.
ರಾಜಕೀಯವಾಗಿ ಮುಗಿಸೋದು.
ಹಾ, ಈಗ ಮೈಸೂರು ಸಮಾವೇಶ ಏನು ಎರಡೂವರೆ ಸಾವಿರ ಕೋಟಿ ಗುದ್ಲಿ ಪೂಜೆ ಆಯ್ತಲ್ಲ, ಅದು DKShivakumar ಅವರ ಮುಳುಗಿಸುವಂತ ಗುದ್ಲಿ ಪೂಜೆ ಅದಷ್ಟೇ.
ಇದೇ ವಿಚಾರವಾಗಿ ಮುಖ್ಯಮಂತ್ರಿಗಳು ಈಗ ಮಾತಾಡಿದ್ದಾರೆ, ನಾನು ಯಾರು DKShivakumar ಅವಮಾನ ಮಾಡಿಲ್ಲ, ನನ್ನ ಮತ್ತು ಡಿ ಕೆ ನಡುವೆ ಗೊಂದಲ ಇದೆ ಅನ್ನೋ ಭ್ರಮೆಯಲ್ಲಿ ಬಿಜೆಪಿಯಲ್ಲಿ ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್ ಮುಖ್ಯಮಂತ್ರಿಗಳು ಇವತ್ತು ಮೈಸೂರಲ್ಲಿ.
ಗೊಂದಲ ಇರೋದನ್ನ ಸ್ವತಃ ಮುಖ್ಯಮಂತ್ರಿಗಳೇ ಡೆಲ್ಲಿ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಹೇಳೋ ಅವಶ್ಯಕತೆ ಏನಿತ್ತು ನಿನ್ಗೆ ಎಂ ಎಲ್ ಎ ಬೆಂಬಲ ಇಲ್ಲ ಅಂತೇಳಿ? ಯಾರಾದ್ರೂ ಎಂ ಎಲ್ ಎಗಳು ಬಂದು ಕಂಪ್ಲೇಂಟ್ ಹೇಳಿದ್ರ? ಇಲ್ಲ ಕೇಂದ್ರದ ನಾಯಕರು ಏನಾದ್ರೂ ಬಂದು DKShivakumar ಅವ್ರಿಗೆ ಎಷ್ಟು ಜನ ಎಂ ಎಲ್ ಎಗಳು ಬೆಂಬಲ ಐತೆ ಅಂತ ಯಾರಾದ್ರೂ ಕೇಳಿದ್ರ? ಇಲ್ಲ ಸಾರ್ವಜನಿಕರು ಏನಾನ ಬಂದು ಡಿ ಕೆಗೆ ಎಷ್ಟು ಜನ ಬೆಂಬಲ ಅವ್ರೆ ಅಂತ ಕೇಳಿದ್ರ? ಕೇಳಿರ್ಲಿಲ್ಲ. ನೀವೇ ಹೇಳಿ ನೀವೇ ಅವಮಾನ ಮಾಡಿದ್ದು. ಈಗ ಡ್ಯಾಸ್ ಮೇಲೆ ಅವ್ರ ಹೆಸರು ಹೇಳಿದ್ರೆ ಏನಾಗಿರ್ತಾ ಇತ್ತು ನಿಮ್ಗೆ? ಒಬ್ಬ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷನ ಹೆಸರು ಹೇಳಕ್ಕೆ ಹಿಂಜರಿಕೆ ಯಾಕೆ ನಿಮ್ಗೆ? ಮನೆಗಿರೋರ್ಗೆ ಎಲ್ಲ ಹೇಳಕ್ಕಾಗುತ್ತದನ್ರಿ ಅಂತೀರಲ್ಲ. ಅಂದ್ರೆ ಡಿ ಕೆ ಶಿವಕುಮಾರ್ನ ಮನೆಗೆ ಕಳಿಸೋ ಅಂತ ಕಾರ್ಯಕ್ರಮನ ಅದು ಮೈಸೂರ್ದು. ಮನೆಗಿರೋರ್ಗೆಲ್ಲ ಹೆಸರು ಹೇಳಕ್ಕಾಗುತ್ತಾ ಅಂದ್ರೆ ಅಂದ್ರೆ ಮನೆಗೆ ಕಳಿಸುವಂತ ಕಾರ್ಯಕ್ರಮ ಇದು. ಅಂದ್ರೆ ಬೀದಿ ಜಗಳ. Siddaramaiah ನವ್ರು ಹೇಳಿದಾರೆ ತಂದಿಕ್ಕದಲ್ಲ ಇದು. ತಂದಿಕ್ಕಕ್ಕೆ ಏನಿದೆ ಇದರಲ್ಲಿ? ನೀವೇ ಬೀದಿಯಲ್ಲಿ ಬಟ್ಟೆ ಒಂದು ಅರ್ಧ ಹಾಕೊಂಡಿಲ್ಲ ಅಷ್ಟೇ, ಇನ್ನೆಲ್ಲ ಆಗಿದೆ. ಈಗ ನಿಮ್ಮ ಎಂ ಎಲ್ ಎಗಳೇ ನಿಮ್ಮ ಪರ ಅರ್ಧ, ಅವ್ರ ಪರ ಅರ್ಧ ಬ್ಯಾಟಿಂಗ್ ನಡೀತಾ ಇದೆಯಲ್ಲ ಡೈಲಿ. ತೆಂಗಿನಕಾಯಿ ಎಲ್ಲ ಹೊಡಿತಾ ಇದ್ರಲ್ಲ ದಾವಣಗೆರೆಲ್ಲೋ ಎಲ್ಲ ತೆಂಗಿನಕಾಯಿ ಹೊಡೆದಲ್ಲ, ಸಾವಿರದ ಒಂದು ತೆಂಗಿನಕಾಯಿ ಹೊಡೆದಿದ್ದಾರೆ DKShivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು. ನಾವ ಬೆಂಕಿ ಇಟ್ಟಿದ್ದು, ನಾವ ತೆಂಗಿನಕಾಯಿ ಹೊಡಿಯಕ್ಕೆ ಕೇಳಿದ್ರ ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ? ತೆಂಗಿನಕಾಯಿ ಹೊಡಿತಾ ಇರೋರು ನೀವೇ, ಗುದ್ಲಿ ಪೂಜೆ ಮಾಡಿ ಮುಚ್ತಾ ಇರೋರು ನೀವೇ. ಬಿಜೆಪಿನ ಹಾಕಿ ಇದ್ರಲ್ಲಿ ತರ್ತೀರ. ನಿಮ್ಮ ಇದು ಆಂತರಿಕ ಜಗಳ, ಇದು ನಿಮ್ಮ ಪಕ್ಷದ ನಿಮ್ಮ ಸರ್ಕಾರದ ಆಂತರಿಕ ಜಗಳ.